Bantwal ತಾಲೂಕಿನ ಮಂಚಿ ಗ್ರಾಮದ ಶ್ರೀ ಮೋಂತಿಮಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಶ್ರೀ ಮಹಾಪವಮಾನ ಯಾಗ, ಶ್ರೀ ರಾಮತಾರಕ ಯಜ್ಞ, ಸಾಮೂಹಿಕ ಗೋಪೂಜೆ ಹಾಗೂ ಧರ್ಮ ಜಾಗೃತಿ ಸಭೆಯು ಸಂಭ್ರಮದಿಂದ ಸಂಪನ್ನಗೊಂಡಿತು. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾತೃಶಕ್ತಿ ದುರ್ಗವಾಹಿನಿ ಮಂಚಿ ಘಟಕ ಕಲ್ಲಡ್ಕ ಪ್ರಖಂಡ ಶ್ರೀ ಮಹಾಪವಮಾನ ಯಾಗ ಸಮಿತಿ ಎರಡು ಸಾವಿರದ ಇಪ್ಪತ್ತೈದು ಇದರ ಸಹಯೋಗದಲ್ಲಿ ಮಾಜಿ ಧಾರ್ಮಿಕ ಪರಿಷತ್ ಸದಸ್ಯ ಕಶಿಕೋಡಿ ಸೂರ್ಯನಾರಾಯಣ ಭಟ್ ಅವರ ಪೌರೋಹಿತ್ಯದಲ್ಲಿ ಕಾರ್ಯಕ್ರಮ ನೆರವೇರಿತು. ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ ಭಟ್, ಡಾಕ್ಟರ್ ಕಮಲ ಪ್ರಭಾಕರ ಭಟ್ ದಂಪತಿ ದ್ವೀಪೋಜ್ವಲನೆಗೈಯುವ ಮೂಲಕ ಪವಮಾನ ಪಾರಾಯಣ, ಶ್ರೀರಾಮತಾರಕ ಯಜ್ಞ ಹಾಗೂ ಯಾಗಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು.
ನಿಂಗೆ ನಾನು ಪೂಜೆ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಹೋಮ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ನಾನು ಮಡಿ ಉಟ್ಟು ಪಟ್ಟೆ ಉಟ್ಟು ಸ್ನಾನ ಮಾಡಿ ಬಂದು ನಿನ್ನ ಪೂಜೆ ಮಾಡಿದರೆ ನಿನ್ನ ಅನುಗ್ರಹ ಪ್ರಾಪ್ತಿ ಆಗ್ತದ? ಅಥವಾ ಹೋಮ ಆಗುವಾಗ ನಾನು ಪ್ಯಾಂಟ್ ಶರ್ಟ್ ಹಾಕೊಂಡು ಹೋಗಿ ಪೂರ್ಣಾಹುತಿ ಕೊಡ್ತೇನೆ, ಏನಾಯಿತು? ದೇವರು ತಗೊಳ್ಳೋದಿಲ್ವಾ? ನನಗದು ಗೊತ್ತಿಲ್ಲ. ಮಂಡಲ ಹೇಗೆ ಬರಿಬೇಕು, ಮಂತ್ರ ಹೇಗೆ ಹೇಳಬೇಕು, ಯಾವ ದ್ರವ್ಯವನ್ನು ಸಮರ್ಪಣೆ ಮಾಡಬೇಕು, ಯಾವುದೂ ನನಗೆ ಗೊತ್ತಿಲ್ಲದೆ ಇರ್ಬೋದು. ಆದರೆ ಒಂದಂತೂ ಸ್ಪಷ್ಟ ಗೊತ್ತಿದೆ, ಪರಂ ಜಾನೇ ಮಾತಃ ತ್ವದನು ಶರಣಂ ಕ್ಲೇಶಹರಣಂ. ನಿನ್ನನ್ನು ನಾನು ಭಕ್ತಿಯಿಂದ ಪೂಜೆ ಮಾಡಿದ್ದು ಹೌದಾ? ಭಕ್ತಿಯಿಂದ ಒಳ್ಳೆಯದಾಗಲಿ ಎಲ್ರಿಗೂ ಅಂತ ಹೇಳಿ ನಾನು ನಿಮಗೆ ಹೋಮ ಮಾಡಿದ್ದು ಹೌದಾ? ನೀನು ನಮ್ಮ ಕೈ ಬಿಡುವುದಿಲ್ಲ ಅನ್ನುವಂಥದ್ದು ಒಂದು ನನಗೆ ಗೊತ್ತಿದೆ. ಇದೇ ಭಾವ ಯಾವತ್ತು ಬೇಕಾದ್ದು ಅಂತ.
ನಾವೆಲ್ಲ ಇವತ್ತು ಪರಮ ಪವಿತ್ರವಾದ ಯಜ್ಞದಲ್ಲಿ ಭಾಗವಹಿಸ್ತೇವೆ. ನೀವು ಹೆಚ್ಚೆಚ್ಚು ಹೀಗೆ ಭಾಗವಹಿಸುವುದರಿಂದ ನಿಮಗೆ ಹೆಚ್ಚು ಶಕ್ತಿ ಬರ್ತದೆ. ನಿಮ್ಮ ಕೆಲಸಗಳನ್ನು ದೇವತೆಗಳು ಮಾಡ್ತಾರೆ. ನೋಡಿ, ಇಲ್ಲಿ ಅನೇಕ ನಾಯಕರು ಕೂತಿದ್ದಾರೆ. ನಮ್ಮ ಬಹುಶಃ ಈ ದಕ್ಷಿಣ ಭಾರತ ಅಂತ ಇರ್ಬೋದು, ನಮ್ಮ ಪ್ರಕಾಶ್ ಕೂತಿದ್ದಾರೆ, ಸಂಘದ ಹಿರಿಯರು ಪ್ರಸಾದ್ರ ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ವಿಕಾಸರು ಇರ್ಬೋದು. ಸುಮ್ಮನೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೊಂದು ಮಾತುಂಟು ಇಂಗ್ಲಿಷ್ನಲ್ಲಿ, ವಿವೇಕಾನಂದ ಹೇಳ್ತಾರೆ, "The strongest steel as passes through the hottest fire before it can be so strong. Similarly, the furnace of difficulties can alone define individual's personality." ಅದರ ಅರ್ಥ ಏನಂದ್ರೆ, ಸ್ಟ್ರಾಂಗೆಸ್ಟ್ ಸ್ಟೀಲ್, ಒಂದು ಸ್ಟೀಲ್ ಆಗ್ಬೇಕಾದ್ರೆ ಪ್ರಖರವಾದ ಬೆಂಕಿ ಬೇಕು, ಕಬ್ಬಿಣಕ್ಕೆ ಅಷ್ಟು ಬೇಡ. ಪ್ರಖರವಾದ ಬೆಂಕಿ ಇದ್ದ ಜಾಗದಲ್ಲಿ ರಾಡ್ ಅನ್ನು ಸ್ಟೀಲ್ ಮಾಡಲ್ಪಡ್ತದೆ. Strongest steel as passes through the hottest fire before it can be so strong. Similarly, the furnace of difficulties can alone define individual's personality. ನಿಮಗೆ ಒಂದು ಪರ್ಸನಾಲಿಟಿ ಬರಬೇಕಾದ್ರೆ ಫರ್ನೆಸ್ ಆಫ್ ಡಿಫಿಕಲ್ಟೀಸ್, ಕಷ್ಟದ ಕುಲುಮೆಯ ಮುಂದೆ ಹಾದು ಹೊರಗೆ ಬರ್ಬೇಕಂತೆ. ಹಾಗೆ ಇವರೆಲ್ಲ ಕಷ್ಟವನ್ನು ಕರಗಿಸಿ ತಿಂದವರು, ಎದುರು ಕೂತವರು ಇಲ್ಲ ಅಂತೆಲ್ಲ. ಯಾವಾಗ ನೀವು ಕಷ್ಟವನ್ನು ಅನೇಕ ನಾಯಕರು ಕೂತಿದ್ದಾರೆ, ನಮ್ಮ ಮಾಜಿ ಶಾಸಕ ರುಕ್ಮಯ್ಯವರು, ಹರಿಕೃಷ್ಣವರು ಅನೇಕ ದೂರನ್ನ ಎದುರು ಕೂತಿದ್ದೀರಿ, ಎಲ್ಲರೂ ಅವರು ಕಷ್ಟದ ಕುಲುಮೆಯಿಂದ ಹಾದು ಹೊರಗೆ ಬಂದವರು.
ಹಾಗೆ ಬಹಳಷ್ಟು ಸಮಯ ತಗೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತಾ ಇಲ್ಲ.
ಹಾಗೆ.
ಸುಂದರವಾದ ಈ ಯಾಗದಿಂದಾಗಿ ಈ ಪರಿಸರದಲ್ಲಿ ಎಲ್ಲ ಒಂದು ಪಾಸಿಟಿವ್ ಎನರ್ಜಿ ಡೆವಲಪ್ ಆಗಿದೆ. ಮತ್ತು ಬಹಳ ಸಂತೋಷ ಅಂದರೆ ಈ ಯಾಗದ ಹೆಸರಿನಲ್ಲಿ ಎಲ್ಲ ಹಿಂದೂ ಸಮಾಜ ಈ ಭಾಗದ ಮತ್ತು ಪಕ್ಕದ ಗ್ರಾಮದ ಎಲ್ಲರೂ ಸೇರಿ ಒಟ್ಟಿಗೆ ಸೇರಿದ್ದೀರಿ ಅಂತ ಹೇಳೋದೇ ನಮಗೆ ಬಹಳಷ್ಟು ಸಂತೋಷದ ವಿಷಯ ಅಂತ ಹೇಳ್ಕೊಳ್ತಾ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಾನು ಇದೇ ದೇವಸ್ಥಾನದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಥಮಿಕ ಶಿಕ್ಷಾ ವರ್ಗವನ್ನು ಮಾಡಿದ್ದೆ.
ಧನ್ಯವಾದ.
ಮತ್ತು ಹಿಂದೆ ನಾನು ಹುಟ್ಟಿ ಬೆಳೆದಿರುವಂಥ ಗ್ರಾಮ ವಿಟ್ಲ ವಿಧಾನಸಭಾ ಕ್ಷೇತ್ರದ ಭಾಗವಾಗಿದೆ. ಹಾಗಾಗಿ ಈ ಭಾಗದ ಬಗ್ಗೆ ಸಹಜವಾಗಿ ಒಂದಷ್ಟು ಸಂಪರ್ಕಗಳಿದೆ. ಆದರೆ ಇವತ್ತು ವಿಟ್ಲದ ಈ ಭಾಗ ಹಿಂದೂ ಸಮಾಜಕ್ಕೆ ಒಂದು ಸವಾಲಿನ ಕ್ಷೇತ್ರ, ಹಿಂದೂ ಸಮಾಜಕ್ಕೆ ಒಂದು ಸವಾಲಿನ ಕ್ಷೇತ್ರ. ಕೇವಲ ಅವರ ಸಂಖ್ಯೆ ಜಾಸ್ತಿ ಇದೆ ಅನ್ನುವಂಥ ಕಾರಣಕ್ಕೆಲ್ಲ, ಅವ್ರು ಮಾಡ್ತಾ ಇರುವಂಥ ಕೆಲಸಗಳು, ನಾವು ಕೇರಳದ ಜೊತೆ ಹೊಂದಿಕೊಂಡಿರುವಂಥ ಈ ಪ್ರದೇಶ, ಈ ಭಾಗದಲ್ಲಿ ಆ ಕಡೆ ಈ ಕಡೆ ಆಗ್ತಾ ಇರುವಂಥ ಚಟುವಟಿಕೆಗಳು ಎಲ್ಲವೂ ಹಿಂದೂ ಸಮಾಜಕ್ಕೆ ವಿರುದ್ಧವಾಗಿ ನಡೀತಾ ಇರುವಂಥ ಚಟುವಟಿಕೆಗಳು. ಹಾಗಾಗಿ ಹಿಂದೂ ಸಮಾಜ ಒಟ್ಟಾಗಿದ್ದರೆ ಮಾತ್ರ ಇದೆಲ್ಲದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ಬೋದು, ನಮ್ಮ ಸನಾತನವಾದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿಕೊಳ್ಳುವಂಥ ಅವಕಾಶಗಳು ಇದೆ. ಆ ದೃಷ್ಟಿಯನ್ನು ಇಟ್ಕೊಂಡು ವಿಕಾಸ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ಈ ಭಾಗದ ಎಲ್ಲ ಹಿಂದೂ ಸಮಾಜದ ಎಲ್ಲ ಬಂಧುಗಳನ್ನು ಸೇರಿಸಿಕೊಂಡು ಅತ್ಯಂತ ಪವಿತ್ರವಾದಂಥ ಈ ಮಹಾಪವಮಾನ ಯಾಗವನ್ನು ಮಾಡಿದ್ದಾರೆ.
ನಾನು ದೀಪಾವಳಿ ಅದು ಇದು ಅಂತ ಹತ್ತು ಹಲವಾರು ಕಡೆ ಗೋಪೂಜೆ ಆಗುವುದನ್ನು ನಾನು ನೋಡ್ತಾ ಇರ್ತೇನೆ. ಗೋಪೂಜೆಗೆ ಸಹ ಒಂದು ರಾಜಕೀಯ ಕಲ್ಲನ್ನು ಸಣ್ಣದಾಗಿ ಕೊಟ್ಟು ಬಿಡ್ತಾರೆ. ಯಾರು ಗೋಹತ್ಯೆಯನ್ನು ಮಾಡಲಿಕ್ಕೆ ಮುಂದೆ ನಿಂತು ಮಾಡಿಸ್ತಾರೋ ಅವರ ಮೂಲಕನೇ ಪುನಃ ಗೋಪೂಜೆಯನ್ನು ಮಾಡುವಂಥದ್ದು ಸಹ ನಾವು ಕೆಲವು ಕಡೆ ನೋಡ್ತಾ ಇದ್ದೇವೆ. ಹಿಂದೂ ಸಮಾಜ ಇಂಥ ವಿಷಯಗಳ ಬಗ್ಗೆ ಎಚ್ಚರಗೊಳ್ಳಬೇಕಾದಂಥ ಅವಶ್ಯಕತೆ ಖಂಡಿತ ಇದೆ. ನಾವು ಇಷ್ಟ ತನಕ ಹಿಂದೂ ಸಮಾಜ ತಪ್ಪಿ ಬಿದ್ದದ್ದು ಯಾವಾಗ ಅಂತ ಹೇಳಿದ್ರೆ, ಶಾಸ್ತ್ರಗಳ ಪಠಣವನ್ನ ಮಾಡಲಿಕ್ಕೆ ನಮ್ಮ ಹಿರಿಯರು ಹೇಳಿಕೊಡ್ತಾ ಇದ್ರು. ಆ ಶಾಸ್ತ್ರಗಳನ್ನ ಪಠಣ ಮಾಡ್ತಾ ಮಾಡ್ತಾ ಶಸ್ತ್ರದ ಉಪಯೋಗಿಸ ಉಪಯೋಗಿಸುವ ವ್ಯವಸ್ಥೆಯನ್ನು ನಮ್ಗೆ ಏನನ್ನ ಹೇಳಿಕೊಟ್ಟಿದ್ರು, ಅದನ್ನ ಎಲ್ಲೋ ಒಂದು ಕಡೆ ನಾವು ನೆನಪಿಡ್ತಾ ಇದ್ದೇವೆ.